ಓಂ ಶಾಂತಿ. ಇಂದಿನ ಮುರಳಿ ದಿನಾಂಕ 11 ಜನವರಿ 2026. ಅವ್ಯಕ್ತ ಮುರಳಿ ರಿವೈಸ್ ಕೋರ್ಸ್ ಒರಿಜಿನಲ್ ಡೇಟ್ 20 ಅಕ್ಟೋಬರ್ 2008. ಅವ್ಯಕ್ತ ಮುರಳಿಯ ಟೈಟಲ್ ಇದೆ, संतुष्ट मणि बन विश्व में संतुष्टता की लाइट फैलाओ, संतुष्ट रहो और सबको संतुष्ट करो. ಸಂತುಷ್ಟ ಮಣಿಗಳಾಗಿ ವಿಶ್ವದಲ್ಲಿ ಸಂತುಷ್ಟತೆಯ ಪ್ರಕಾಶವನ್ನು ಹರಡಿಸಿರಿ, ಸಂತುಷ್ಟರಾಗಿರಿ, ಸಂತುಷ್ಟರನ್ನಾಗಿ ಮಾಡ್ರಿ. ಪೂರಾ ಮುರಳಿಯನ್ನು ಬಾಬಾ ಸಂತುಷ್ಟತೆಯ ಮೇಲೆ ನುಡಿಸಿದ್ದಾರೆ. ಸಂತುಷ್ಟತೆಯ ಬಹಳ ಡೀಪ್ ಆಗಿರುವಂತಹ ಗುಹ್ಯ ಅರ್ಥವನ್ನು ಬಾಬಾ ತಿಳಿಸಿದ್ದಾರೆ. ಬಾಬಾರವರ ಇಚ್ಛಾ ಆಗಿದೆ ಮಕ್ಕಳ ಪ್ರತಿಯಾಗಿ ಸದಾ ಸಂತುಷ್ಟ ಆಗಿರಿ, ಎಲ್ಲರನ್ನ ಸಂತುಷ್ಟಗೊಳಿಸ್ರಿ ಅಂತ. ಹಾಗೆ ನೋಡಿದರೆ ಹ್ಯೂಮನ್ ಕಾನ್ಷಿಯಸ್ ಒಳಗೆ ಸಂತುಷ್ಟೇನೋ ಆಗಿರ್ಬೋದು, ಇನ್ನೊಬ್ಬರನ್ನು ಸಂತುಷ್ಟ ಮಾಡಲಿಕ್ಕೆ ಬಹಳ ಕಠಿಣ ಅಂತ ಹೇಳಿ. ಆದರೆ ಬಾಬಾ ಸಂತುಷ್ಟತೆಯ ಪರಿಭಾಷೆಯನ್ನು ಬಹಳ ಸರಳ ಅರ್ಥದಲ್ಲಿ ಹೇಳ್ತಾ ಸಂತುಷ್ಟ ಇರಿ ಮತ್ತು ಸಂತುಷ್ಟರನ್ನಾಗಿ ಮಾಡ್ರಿ ಎನ್ನುವಂತಹ ಸಹಜ ವಿಧಿಯನ್ನು ಇವತ್ತಿನ ಮುರಳಿಯಲ್ಲಿ ಬಾಬಾ ತಿಳಿಸಿದ್ದಾರೆ. ಸಂತುಷ್ಟ ಮಣಿಯಾಗಿ ವಿಶ್ವದಲ್ಲಿ ಸಂತುಷ್ಟತೆಯ ಪ್ರಕಾಶವನ್ನು ಹರಡಿಸ್ರಿ. ಸಂತುಷ್ಟ ಮಣಿ ಅಂತ ಯಾರಿಗೆ ಹೇಳಲಾಗ್ತದಂದರೆ, ಯಾರು ಆತ್ಮಸ್ಥಿತಿಯಲ್ಲಿ ಸ್ಥಿತಿದಾರೋ, ಪ್ಲಸ್ ಈ ನಾಟಕದಲ್ಲಿ ಅವರಿಗೆ ಯಾವ ಪಾತ್ರ ಸಿಕ್ಕಿದೆಯೋ ಆ ಪಾತ್ರದ ಪ್ರತಿಯಾಗಿ ಆಕ್ಸೆಪ್ಟೆನ್ಸ್, ಪಾತ್ರದಲ್ಲಿ ಏನು ಅನುಕೂಲತೆಗಳಿವೆ ಏನು ಅನಾನುಕೂಲತೆಗಳಿವೆ ಅವುಗಳನ್ನು ಕೂಡ ಆ್ಯಸ್ it is acceptance. ಅಷ್ಟೇ ಅಲ್ಲ, ಯಾವ ಸಂಬಂಧಗಳ ಪ್ರಾಪ್ತಿಯಾಗಿದೆ, ಯಾರೆಲ್ಲ ಸಿಕ್ಕಿದ್ದಾರೆ ಅಥವಾ ಯಾವ್ಯಾವ ಕೊರತೆಗಳಿವೆ ಅದನ್ನು ಹಾಗೇ ಸ್ವೀಕಾರ. ಯಾವುದು ಡ್ರಾಮಾದ ಸ್ಕ್ರಿಪ್ಟ್ನ ಅನುಸಾರ ನಾ ಆತ್ಮನಿಗೆ ಯಾವ ಪಾತ್ರವನ್ನು ಸ್ವಯಂ ಡ್ರಾಮಾದ ಡೈರೆಕ್ಟರ್ ಪರಮಾತ್ಮ ಕೊಟ್ಟಿದ್ದಾರೋ ಆ ಪಾತ್ರದ ಪ್ರತಿಯಾಗಿ ಪೂರ್ಣ ಸ್ವೀಕಾರ ಭಾವ, ಇದಕ್ಕಂತಾರ ಸಂತುಷ್ಟ. ಬಾಕಿ ಆತ್ಮ ನಿರಂತರ ಸಂತುಷ್ಟಿದೆ, ಆತ್ಮ ಸದಾ ಖುಷಿದೆ, ಸದಾ ಸುಖಿ ಇದೆ. ಈಗ ಸಂತುಷ್ಟತೆ ಅನುಭವ ಮಾಡಬೇಕಾಗಿದ್ದು ಯಾರು? ಈ ಮನಸ್ಸು. ಈ ಮನಸ್ಸಿಗೆ ಈ ಸಂತುಷ್ಟ ಆಗಿರುವ ಅನುಭವ ಯಾಕೆ ಮಾಡಬೇಕಾಗಿದೆ ಅಂದರೆ, ತನ್ನ ಆತ್ಮ ರಾಜನ ಸಂಪೂರ್ಣ ಸಂತುಷ್ಟತೆಯಿಂದ ಅಗಲಿ ಈ ಮನಸ್ಸು ಲೌಕಿಕ ಜಗತ್ತಿನೊಳಗೆ, ದೇಹಭಾವನದ ಜಗತ್ತಿನೊಳಗೆ ತನಗೆ ದೇಹ ಅಂತ ಫೀಲ್ ಮಾಡ್ತಾ ಕೊರತೆ ಕೊರತೆ ಕೊರತೆಯ ಅನುಭವ ಮಾಡ್ತಾ ಬಂದಿದೆ. ನನಗಿದು ಬೇಕಿತ್ತು, ನನಗೆ ಸಿಗಬೇಕು, ನನಗಿಲ್ಲ, ನನಗೆ ಯಾರದಾರ, ಅಥವಾ ನನಗಿದಿದ್ರೆ ಬಹುಶಃ ಖುಷಿರ್ತೀನಿ, ಇದಿದ್ರೆ ಇದಿಷ್ಟು ಆಗಿಬಿಟ್ರೆ ನಾನು ಹಗುರಾಗ್ಬಿಡ್ತೀನಿ, ಇದಿಷ್ಟು ಕಾರ್ಯ ಆಗಿಬಿಟ್ರೆ ನಾನು ಬಹುಶಃ ಭಾಳ ಸುಖಿ ಆಗ್ತೀನೇನೋ ಅಂತ ಬಹಳಷ್ಟು ಅಪೇಕ್ಷೆಗಳ ಹಿಂದೆ ಬೆನ್ನು ಹತ್ತಿದೆ ಈ ಮನಸ್ಸು. ಅಪೇಕ್ಷೆಗಳನ್ನು ಪಡ್ತಾ ಪಡ್ತಾ, ಇಚ್ಛೆಗಳನ್ನು ಹುಟ್ಟಿಸ್ಕೊಳ್ತಾ ಕೊಳ್ತಾ ಈ ಮನಸ್ಸು ಪೂರಾ ನಿರಾಶ್, ಅತೃಪ್ತ ಆಗಿದೆ, ಅಸಂತುಷ್ಟ ಆಗಿದೆ. ಇನ್ನು ಅಸಂತುಷ್ಟ ಆಗಿರುವಂಥವ್ರು ಇನ್ನೊಬ್ಬರನ್ನು ಸಂತುಷ್ಟಗೊಳಿಸ್ಲಿಕ್ಕೂ ಸಾಧ್ಯವಿಲ್ಲ. ಅದಕ್ಕೆ ಒಂದು ರೋಲ್ ಇನ್ನೊಂದು ರೋಲಿಗೆ ಅಸಂತುಷ್ಟ ಮಾಡುವಂಥ ಕಾರ್ಯನೇ ನಡೀತಾ ಇದೆ ಕಲಿಯುಗವನ್ನು ಮುಂದುವರಿಸೋ ಸಲುವಾಗಿ. ಆದರೆ ಕಲಿಯುಗ ಎಂಡ್ ಮಾಡಬೇಕಾಗಿದೆ. ಬಾಬಾರವರಿಗೆ ಸತ್ಯುಗದ ಮರುಸ್ಥಾಪನೆ ಮಾಡಿಸ್ಬೇಕಾಗಿದೆ ಮಕ್ಕಳ ಮೂಲಕ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಮಕ್ಕಳೇ, ನೀವಂತೂ ಸದಾ ಸತ್ಯ ನಿರಾಕಾರ ಆತ್ಮ ಇದ್ದೀರಿ, ಸದಾ ಸಂತುಷ್ಟಿ ಇದ್ದೀರಿ. ಆತ್ಮ ಒರಿಜಿನಲಿ ಬಹಳ ಸಂತುಷ್ಟಿದೆ. ಆತ್ಮನ ಮನಸ್ಸು ಕೂಡ ಸಂತುಷ್ಟ ಆಗಬೇಕಾಗಿದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಏನಿದೆ ನಿನ್ನೆದುರುಗಡೆಗೆ, ಡ್ರಾಮಾ ಏನೇನು ಮಾಡಿಸ್ತಾ ಇದೆ, ಡ್ರಾಮಾ ಏನೇನು ದೃಶ್ಯಗಳನ್ನು ತೋರಿಸ್ತಾ ಇದೆ, ಡ್ರಾಮಾದೊಳಗೆ ಪಾರ್ಟ್ ಒಳಗೆ ಕನಸಿನಲ್ಲಿ ಏನೆಲ್ಲ ಘಟನೆಗಳು ಘಟಿಸ್ತಾ ಇದ್ದಾವ, ಅದನ್ನು ಹೀಗೆ ಸ್ವೀಕಾರ ಮಾಡು. ಇದೆಲ್ಲವೂ ನಾಟಕ. ಈ ನಾಟಕದಲ್ಲಿ ನಡೀತಾ ಇರುವ, ಸಿಗ್ತಾ ಇರುವ ಒಳ್ಳೆಯದು, ಆಗ್ತಾ ಇರುವಂಥ ಒಳ್ಳೆಯದು ಅಥವಾ ಕೆಟ್ಟದ್ದು ಏನೆಲ್ಲ ಇದೆ, ಇದೆಲ್ಲವೂ ನಾಟಕದಲ್ಲಿದೆ. ನಾನು ಆತ್ಮ, ಈ ನಾಟಕ, ನಾಟಕದ ದೃಶ್ಯಗಳು, ನಾಟಕದ ಪಾತ್ರದ ವಿಚಾರಗಳು, ಭಾವನೆಗಳಿಂದ ನಾ ಸದಾ ಮುಕ್ತಾಗಿದ್ದೀನಿ ಅನ್ನುವ ಸತ್ಯದಲ್ಲಿ ಸ್ಥಿತಾಗೋದು ಇದಾಗಿದೆ. ಸಂತುಷ್ಟ ಮಣಿಗಳಾಗಿ ವಿಶ್ವದಲ್ಲಿ ಸಂತುಷ್ಟತೆಯ ಪ್ರಕಾಶವನ್ನು ಹರಡಿಸೋದು. ಸಂತುಷ್ಟ ಆಗ್ರಿ ಮತ್ತು ಸಂತುಷ್ಟರನ್ನಾಗಿ ಮಾಡ್ರಿ ಅಂತ. ಸಂತುಷ್ಟರಾಗೋದು ಅರ್ಥಾತ್ ಎದುರುಗಡೆಗೆ ಏನು ಘಟನೆ ಘಟಿಸ್ತಾ ಇದೆ ಅದರ ಪ್ರತಿಯಾಗಿ ರೆಸಿಸ್ಟೆನ್ಸ್ ಭಾವ ಅಂತ. ಅಂದರೆ ಹೀಗಾಗಬಾರ್ದಾಗಿತ್ತು, ಹೀಗಾಗಬೇಕಾಗಿತ್ತು, ಹಿಂಗಾಗೋದು ನನಗೆ ಪಸಂದಿರಲಿಲ್ಲ. ಇದಕ್ಕೆ ಬಾಬಾ ಹೇಳ್ತಾರೆ ಜಜ್ಮೆಂಟ್ ಕೊಡೋದಿಲ್ಲ. ಆತ್ಮ ಜಜ್ಮೆಂಟಿಂದ ಪರೆ ಇದೆ. ಹೀಗೆ ಯಾಕೆ, ಹಾಗೆ ಯಾಕೆ, ಹೀಗಾಗಬಾರ್ದಾಗಿತ್ತು, ಹಿಂಗಿರಬೇಕಾಗಿತ್ತು, ಇದು ಹಿಂಗಾಗಿದ್ರೆ ಭಾಳ ಚಲೋ ಆಗ್ತಿತ್ತು, ಅದಕ್ಕೆ ನನಗೆ ತಲೆನೇ ಸರಿ ಇಲ್ಲ ಅಥವಾ ಸ್ಥಿತಿ ಸರಿ ಇಲ್ಲ ಅಂತ ಈ ಮನಸ್ಸು ಹೇಳ್ತಾ ಇರ್ತದೆ. ಆದರೆ ಬಾಬಾ ಹೇಳ್ತಾರೆ, ಸಂತುಷ್ಟತೆ ಅಂತಂದರೆ ಸಂತುಷ್ಟರಾಗಿರುವುದು ಮತ್ತು ಇನ್ನೊಬ್ಬರನ್ನು ಸಂತುಷ್ಟರನ್ನಾಗಿ ಮಾಡೋದು ಅಂದರೆ ಏನೆಲ್ಲ ಘಟನೆಗಳು ಘಟಿಸ್ತಾ ಇದ್ದಾವ, ಇದು ಅದೇ ಆಗಬೇಕಾಗಿತ್ತು. ಪ್ರತಿ ಘಟನೆಯ ಹಿಂದೆ ಈ ಮನಸ್ಸು ಇದೇ ಸ್ಮರಣೆ ಮಾಡ್ಕೋಬೇಕು. ಯಾವುದು ಬಾಬಾ ಬುದ್ಧಿಯಲ್ಲಿ, ವಿವೇಕದಲ್ಲಿ ಸತ್ಯ ಜ್ಞಾನವನ್ನು ತುಂಬಿದ್ದಾರೆ, ಆ ಜ್ಞಾನದ ಸ್ಮರಣೆ ಈ ಮನಸ್ಸು ಮಾಡಬೇಕಾಗಿದೆ. ಇಲ್ಲ, ಇದೇನೆಲ್ಲ ಕಾಣ್ತಾ ಇದೆ, ಕೇಳಿಸ್ತಾ ಇದೆ, ಇದು ಕೇವಲ ನಾಟಕ ಮಾತ್ರ, ಇದೆಲ್ಲವುಗಳಿಂದ ನಾನು ಪರೆ ಇದ್ದೀನಿ. ಈ ಏನೆಲ್ಲ ಬದಲಾವಣೆಗಳು, ಏರುಪೇರುಗಳು ಅಥವಾ ಲಾಭ ಹಾನಿ ಕಾಣಿಸ್ತಾ ಇದೆ, ಇದು ಲಾಭನೂ ಸತ್ಯ ಅಲ್ಲ, ಹಾನಿಯೂ ಸತ್ಯ ಅಲ್ಲ, ಇದು ನಾಟಕದಲ್ಲಿ ನಡೀತಾ ಇದೆ, ಇದು ದೃಶ್ಯ ಮಾತ್ರ, ಬೆಳಕಿನ ಒಂದು ಶೋ ಮಾತ್ರ ಅನ್ನುವ ಸತ್ಯವನ್ನು ಅರಿತು ತನ್ನ ಆತ್ಮಸ್ವರೂಪದಲ್ಲಿ ಸ್ಥಿತ ಆಗುವುದು, ಇದು ಸಂತುಷ್ಟರಾಗಿರೋದು. ಸಂತುಷ್ಟರನ್ನಾಗಿ ಮಾಡೋದು ಅರ್ಥಾರ್ಥ ಅವರು ಇಷ್ಟಪಟ್ಟಿದ್ದನ್ನು ತಿಂಡಿ ಮಾಡಿ ತಿನ್ನಿಸೋದು, ಅವ್ರಿಗೆ ಇಷ್ಟಪಟ್ಟಂಗೆ ಅವರ ವ್ಯವಹಾರಕ್ಕೆ ತಕ್ಕಂಗೆ ನಾನು ಒಳಗೆ ಹೇಗೆ ಇರಲಿ, ಹೊರಗಡೆಯಿಂದ ಅವರ ಅನುಸಾರ ನಡೆಯೋದು ಅಥವಾ ಅವರೆಲ್ಲ ಮಾತಿಗೆ ಹ್ಞೂ ಅಂತ ಅನ್ನೋದು, ಇದು ಸಂತುಷ್ಟ ಮಾಡುವ ತರೀಕ ಅಲ್ಲ, ಇದು ಕೇವಲ ಆ್ಯಕ್ಟಿಂಗ್. ಸಂತುಷ್ಟರನ್ನಾಗಿ ಮಾಡೋದು ಇನ್ನೊಬ್ಬರನ್ನ ಅಂತಂದರೆ, ಹಾಗೆ ನೋಡಿದರೆ ರೋಲ್ ಮತ್ತು ರೋಲ್ನ ಮನಸ್ಸು, ಪಾತ್ರ, ಈ ಪಾತ್ರದ ಮನಸ್ಸೇನಿದೆ ಇದು ಯಾವತ್ತಿಗೂ ಇನ್ನೊಬ್ಬರಿಂದ ಸಂತುಷ್ಟ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಬಾಬಾ ಸಂತುಷ್ಟರನ್ನಾಗಿ ಮಾಡ್ರಿ ಅನ್ನುವಂಥ ಟಾಸ್ಕ್ ಯಾಕೆ ಕೊಟ್ಟಿದ್ದಾರಂತಂದರೆ, ಇನ್ನೊಬ್ಬರನ್ನು ಸಂತುಷ್ಟ ಮಾಡುವಂಥವ್ರು ಮೊದಲು ಸ್ವಯಂ ಸಂತುಷ್ಟ ಆಗಿರ್ತಾರೆ. ಇನ್ನೊಬ್ಬರನ್ನು ಸಂತುಷ್ಟ ಮಾಡೋದು ಅಂತಂದರೆ ಅವರ ಪಾತ್ರದೊಳಗೆ ಗುಪ್ತ ರೂಪದಲ್ಲಿರುವಂತಹ ನಿರಾಕಾರ ಆತ್ಮನನ್ನು ನೋಡುವ ಅಭ್ಯಾಸ ಮತ್ತು ನಿರಾಕಾರ ಆತ್ಮ ಮೂಲ ರೂಪದಲ್ಲಿ ಪವಿತ್ರನೂ ಇದೆ, ಸುಖಿಯೂ ಇದೆ, ಶಾಂತನೂ ಇದೆ ಮತ್ತು ಸಂಪೂರ್ಣ ಸಂಪೂರ್ಣ ಇದೆ ಎನ್ನುವಂಥ ಸ್ಮೃತಿ ಅವ್ರಿಗೆ ಕೊಡಿಸೋಕ್ಕಿಂತ ಅದು ನನಗೆ ಸ್ಮರಣೆ ಆಗ್ತದ. ಯಾವಾಗ ನನಗೆ ಈ ಸತ್ಯ ಅನುಭವ ಆಗ್ತದ, ಅವಾಗ ಎದುರುಗಡೆಯಲ್ಲಿರುವಂತಹ ಆತ್ಮ, ಆ ಪಾತ್ರದೊಳಗೆ ಗುಪ್ತವಾಗಿರುವ ಆತ್ಮನನ್ನು ನಾನು ಆ ರೂಪದಲ್ಲಿ ನೋಡ್ತೀನಿ. ಅವಾಗ ಬಾಬಾ ಹೇಳ್ತಾರ, ಭಲೇ ಆ ಆತ್ಮನಿಗೆ ಎಷ್ಟೇ ಬದಲಾವಣೆ ಆಗಲಿ, ಆದರೆ ಅದರ ಲಾಭ ನನಗನೇ ಇದೆ. ಇನ್ನೊಬ್ಬರನ್ನು ಆತ್ಮರೂಪದಲ್ಲಿ ನೋಡೋದೇ ಸಂತುಷ್ಟರನ್ನಾಗಿ ಮಾಡೋದು. ಯಾಕಂದರೆ ಹಾಗೆ ನೋಡಿದರೆ ನಾವು ಏನೇ ಮಾಡಿದರೂ ಕೂಡ ರೋಲ್ ಎಂದಿಗೂ ನಮ್ಮಿಂದ ಸಂತುಷ್ಟ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸಂತುಷ್ಟತೆಯ ನನ್ನ ಸ್ವರೂಪದಿಂದ ಸಂತುಷ್ಟ ಆತ್ಮ ಇವರು, ಭಲೇ ರೋಲಲ್ಲಿ ಏನೇ ಏರುಪೇರು, ರೋಲ್ನಲ್ಲಿ ಸೋಲು ಗೆಲುವು ಇರಬಹುದು, ಇದೇನು ಸತ್ಯ ಅಲ್ಲ. ಅವರು ಮಗ ಇರಲಿ, ಮಗಳಿರಲಿ, ಅತ್ತೆ ಸೊಸೆ, ಸಂಬಂಧಿಕರು, ಸ್ನೇಹಿತರು ಯಾರೇ ಆಗಿರಲಿ, ಈ ರೋಲ್ ಸತ್ಯ ಅಲ್ಲ. ಇದ್ರ ಹಿಂದೆ ಇರುವಂಥ ನಿರಾಕಾರ ಆತ್ಮ ಸತ್ತಿದೆ, ಅದು ಶಾಶ್ವತಿದೆ ಮತ್ತು ಆತ್ಮ ಶಾಂತಿದೆ, ಪವಿತ್ರವಾಗಿದೆ, ಸಂತುಷ್ಟಿದೆ ಎನ್ನುವಂತಹ ಸ್ಮೃತಿಯಿಂದ ನಾನು ಅವರಿಗೆ ಯಾವಾಗ ನೋಡ್ತೀನಿ, ಈ ವೈಬ್ರೇಷನ್ ಅವರನ್ನು ಅವರ ಅಸಂತುಷ್ಟತೆ ಬಂಧನಗಳಿಂದ ಮುಕ್ತ ಮಾಡಿಸ್ತದೆ. आज बाप दादा अपने सदा संतुष्ट रहने वाले संतुष्ट मणियों को देख रहे हैं. ಇವತ್ತು ಬಾಪ್ ದಾದಾರವರು ತಮ್ಮ ಸಂತುಷ್ಟ ಆಗಿರುವಂಥ ಸಂತುಷ್ಟ ಮಣಿ ಮಕ್ಕಳನ್ನು ನೋಡ್ತಿದ್ದಾರೆ. ಏಕ್ ಏಕ್ ಸಂತುಷ್ಟ ಮಣಿ ಕಿ ಚಮಕ್ ಸೆ ಚಾರೋ ಓರ್ ಕಿತನಿ ಸುಂದರ್ ಚಮಕ್ ಚಮಕ್ ರಹಿ ಹೈ. ಒಬ್ಬೊಬ್ಬ ಆತ್ಮಾರೂಪಿ ಮಣಿಗಳ ಮೂಲಕ ಹೊಳಿತಾ ಇರುವಂತಹ ಅಥವಾ ಹೊರಸೂಸುವಂತಹ ಈ ದಿವ್ಯ ಪ್ರಕಾಶ ಏನಿದೆಯಲ್ಲ, ಇದು ಬಹಳ ಸುಂದರ ಅಂತ ಹೇಳ್ತಾರೆ ಬಾಬಾ. ಹರ್ ಏಕ್ ಸಂತುಷ್ಟ ಮಣಿ ಕಿತ್ನಿ ಬಾಬಾ ಕಿ ಪ್ಯಾರಿ ಹೇ. ಪ್ರತಿಯೊಬ್ಬ ಸಂತುಷ್ಟ ಮಣಿಯ ಆತ್ಮರು ಬಾಬಾರವರಿಗೆ ಬಹಳ ಪ್ರಿಯ ಇದ್ದಾರೆ. ಹರ್ ಏಕ ಕಿ ಪ್ಯಾರಿ ಅಪ್ನಿ ಭೀ ಪ್ಯಾರಿ. ಅವರು ಇನ್ನೊಬ್ಬರಿಗೂ ಪ್ರಿಯ ಆಗಿರ್ತಾರೆ ಮತ್ತು ತಮಗೂ ಕೂಡ ಪ್ರಿಯರಾಗಿರ್ತಾರೆ. ಸಂತುಷ್ಟತಾ ಸರ್ವಕೋ ಪ್ಯಾರಿ ಹೇನಾ. ಸಂತುಷ್ಟಿರೋದು ಜೋತು ಮುಖ, ಡಲ್ನೆಸ್ ಸ್ಥೂಲ ರೂಪದಲ್ಲಿನೂ ಯಾರೂ ಇಷ್ಟಪಡೋದಿಲ್ಲ. ಹಾಗೂ ನರಾಜಾಗೋದು, ಮಾತು ಮಾತಿಗೆ ನೊಂದುಕೊಳ್ಳೋದು, ಮಾತು ಮಾತಿಗೆ ಅಪಮಾನದ ಫೀಲ್ ಮಾಡೋದು, ಎಲ್ಲ ಘಟನೆಯೊಳಗೆ ಒಳ್ಳೆಯದು ಅನ್ನುವಂಥ ಬಿಲೀಫ್ ಸಿಸ್ಟಮ್ನ ಆಧಾರದ ಮೇಲೆ ಇದು ಚಲೋನೇ ಆಗಬೇಕಾಗಿತ್ತು, ಇದು ಹಿಂಗೆ ಆಗಬೇಕಾಗಿತ್ತು ಅನ್ನುವಂಥ ರೆಸಿಸ್ಟೆನ್ಸ್. ಅದಕ್ಕೆ ಬಾಬಾ ಹೇಳ್ತಾರೆ, ಇದು ಏನು ಮಾಡ್ತದಂತಂದ್ರೆ ಅಸಂತುಷ್ಟರನ್ನಾಗಿ ಮಾಡ್ತದೆ. ಅದಕ್ಕೆ ಬಾಬಾ ಅಂತಾರೆ, ಸಂತುಷ್ಟತ ಸರ್ವರಿಗೂ ಪ್ರಿಯ. ಏಕೆಂದರೆ ಎಷ್ಟು ನಾವು ಅವರಿಗೆ ಏನೇ ಕೊಡದೇ ಇದ್ರೂ ಕೂಡ, ನಾನು ಸಂತುಷ್ಟಿರಬೇಕು ಅಂಥೇಳಿ ಅವ್ರಿಗೆ ಏನೂ ಕೊಡದೇ ಇದ್ರೂ ಕೂಡ, ನಾ ಸ್ವಯಂ ಆತ್ಮ ನನ್ನ ಆತ್ಮಿಕ ಅವಸ್ಥೆಯಲ್ಲಿ ಸಂತುಷ್ಟ ಆಗಿರುವುದು ಕೂಡ ಇನ್ನೊಬ್ಬರನ್ನು ಸಂತುಷ್ಟ ಮಾಡಿದ ಹಾಗೇನೆ. ಯಾಕೆಂದರೆ ಸಂತುಷ್ಟತೆ ಎಲ್ಲರಿಗೂ ಬಹಳ ಪ್ರಿಯವಾಗಿದೆ. ಸಂತುಷ್ಟ ಸದಾ ಸರ್ವ ಪ್ರಾಪ್ತಿ ಸಂಪನ್ನ ಹೇ. ಯಾರು ಸಂತುಷ್ಟ ಆತ್ಮನ ಸಂತುಷ್ಟ ಮನಸ್ಸು ಕೂಡ ಇದೆಯೋ, ಮನಸ್ಸು ಈ ಒಂದು ಸತ್ಯವನ್ನು ಸ್ವೀಕಾರ ಮಾಡಿದೆ, ಅನುಭವ ಮಾಡ್ತಾ ಇದೆ, ನಾ ಆತ್ಮ ಇದ್ದೀನಿ ಮತ್ತು ನಾ ಸದಾ ಎವರ್ ಹ್ಯಾಪಿ ಇದ್ದೀನಿ ಅನ್ನುವಂಥ ಸತ್ಯ ಯಾರ ಮನಸ್ಸಿನಲ್ಲಿ ಇದು ಜಾಗೃತ ಆಗಿದೆಯೋ, ಬಾಬಾ ಹೇಳ್ತಾರೆ ಅವರು ಸರ್ವಶಕ್ತಿ ಸರ್ವಪ್ರಾಪ್ತಿ ಸಂಪನ್ನ ಇದ್ದಾರ. ಸರ್ವಪ್ರಾಪ್ತಿ, ಏನಾದರೂ ಆಗಬೇಕು, ಏನಾದರೂ ಮಾಡಿ ತೋರಿಸ್ಬೇಕು, ಏನಾದರೂ ನನಗೆ ಸಿಗಬೇಕು ಅನ್ನುವ ಈ ಸರ್ವ ಹದ್ದಿನ ಇಚ್ಛೆಗಳಿಂದ ಹೊರೆ ಇರ್ತಾರ. ಅವರಿಗೆ ಈ ಸತ್ಯ ತಿಳಿದಿದೆ, ನಾ ಆತ್ಮ ಸಾಕ್ಷಿ ದೃಷ್ಟ, ಬಾಕಿ ಎಲ್ಲವೂ ಪ್ರೀ ರಿಕಾರ್ಡೆಡ್ ಡ್ರಾಮಾದ ಸ್ಟೋರಿ ಮೈಂಡ್ನ ಮೂಲಕ ಮ್ಯಾನಿಫೆಸ್ಟ್ ಆಗಿ ಅದೇ ಘಟನೆ ಘಟಿಸ್ತಾ ಇದೆ. ಯಾವುದು ಒಳಗಡೆ ಇದೆ, ಒಳಗಡೆ ಇರುವಂಥ ಮನಸ್ಸಿನ ಎಲ್ಲ ಸಂಕಲ್ಪಗಳು ಇದು ಸ್ವಯಂನ ಆತ್ಮನ ನನ್ನ ಚಾಯ್ಸ್ ಅಲ್ಲ, ಇದು ಡ್ರಾಮಾ ಅನುಸಾರ ಸಿಕ್ಕಿರುವಂತಹ ಪಾತ್ರ. ಅಂದ ಮೇಲೆ ಬಾಬಾ ಹೇಳ್ತಾರೆ, ಯಾರು ಸಂತುಷ್ಟಿ ಇರ್ತಾರೋ, ಇದು ಒಂದು ನಾಟಕನೇ ಆಗಿದೆ, ಅದು ಮಾಡಿ ಮಾಡಲ್ಪಟ್ಟಂಥ ಪ್ರೀ ರೆಕಾರ್ಡೆಡ್ ಸಿನಿಮಾ ಅಂತ ಯಾವಾಗ ಗೊತ್ತಾಗ್ತದೋ ಬಸ್ ಅವರು ಯಾವುದೇ ಹೀಗಾಗಬೇಕಾಗಿತ್ತು, ಹಾಗಾಗಬೇಕಾಗಿತ್ತು, ಯಾಕಾಗಲಿಲ್ಲ, ಎಷ್ಟು ಎಫರ್ಟ್ ಮಾಡಿದ್ದೆ ಅಂತ ಅಸಂತುಷ್ಟ ಜೀವನ ಮಾಡ್ತಾರ ಬಾಬನ ಮಕ್ಕಳಾಗಿಯೂ. ಆದರೆ ಯಾರು ಸ್ವಯಂ ಸಂತುಷ್ಟದಾರ, ಸರ್ವಪ್ರಾಪ್ತಿ ಸಂಪನ್ನದಾರ, ಬಾಬಾ ಹೇಳ್ತಾರೆ ಅವ್ರ ಜೀವನದಲ್ಲಿ ಇಂಥ ದಿನ ಬೇಕಿತ್ತಲ್ಲ ಅಂತ ಅವ್ರ ಮನಸ್ಸು ಕೊರಗೋದಿಲ್ಲ. ಕೊರಗಿದ್ರೂ ಕೂಡ ಒಂದು ವೇಳೆ ಆ ಕೊರಗುವ ಮನಸ್ಸಿನ ಕಡೆಗೆ ಆತ್ಮ ತನ್ನ ಬೆಳಕು, ತನ್ನ ಫೋಕಸ್ಸನ್ನು ಕೊಡೋದಿಲ್ಲ. ಹೀಗಾಗಿ ಆ ಸಂಕಲ್ಪ ಅಲ್ಲೇ ಸತ್ತು ಹೋಗ್ತದೆ, ಸಮಾಪ್ತಾಗಿ ಹೋಗ್ತದೆ. ಸಂತುಷ್ಟ ಆತ್ಮ ಮೇ ಸಂತುಷ್ಟತ ಕಾ ನ್ಯಾಚುರಲ್ ನೇಚರ್ ಹೇ. ಸಂತುಷ್ಟ ಆತ್ಮರ ಒಂದು ಸಂತುಷ್ಟತೆ ಹೇಗಿದೆ ಅಂತಂದರೆ ಬಹಳ ಸ್ವಾಭಾವಿಕ ಇದೆ, ಸಹಜ ಇದೆ ಅವರೊಳಗೆ. ಸಂತುಷ್ಟತಾ ಕಿ ಶಕ್ತಿ ಸ್ವತಃ और सहज ಚಾರೋ ಓರ್ ವಾಯುಮಂಡಲ್ ಫೈಲಾತಿ ಹೇ. ಸಂತುಷ್ಟತೆಯ ಈ ಶಕ್ತಿ ಸ್ವತಃ ಬಹಳ ಸಹಜವಾಗಿ ಎಲ್ಲ ಕಡೆಯಲ್ಲೂ ಸಂತುಷ್ಟತೆಯ ಹಗುರತೆಯ ವೈಬ್ರೇಷನ್ ಎಲ್ಲ ಕಡೆಗೂ ಹರಡ್ತದಂತಾರೆ ಬಾಬಾ. ಉನ್ಕಾ ಚೆಹರಾ ಉನ್ಕೆ ನಯನ್, ಯಾರು ಸಂತುಷ್ಟಿದ್ದಾರೆ ಅವರ ಚೆಹರಾ, ಅವರ ಕಣ್ಣುಗಳು ವಾಯುಮಂಡಲ್ ಮೇ ಬಿ ಸಂತುಷ್ಟತಾ ಕಿ ಲೆಹರ್ ಫೈಲಾತಿ ಹೇ. ಅವ್ರ ಕಣ್ಣಿನಿಂದಲೂ ಸೇವೆ ಆಗ್ತದ, ಅವ್ರ ವೈಬ್ರೇಷನ್ನಿಂದಲೂ ಕೂಡ ಬಾಬಾ ಹೇಳ್ತಾರ ಸೇವೆ ಆಗ್ತದೆ, ಅಂದರೆ ವೈಬ್ರೇಷನ್ ಹರಡ್ತಾ ಇರ್ತದೆ. ಜಹಾಂ ಸಂತುಷ್ಟತಾ ಹೇ ವಹಾಂ ಔರ್ ಕೊಯಿ ವಿಶೇಷತಾಯೇ ಸ್ವತಃ ಹಿ ಆಯಿ ಜಾತಿ ಹೇ. ಅಂಡರ್ಲೈನ್. ಬಾಬಾ ಹೇಳ್ತಾರೆ ಖುಷಿ ಅಂತ ಔಷಧ ಇಲ್ಲ ಅಂತ. ಯಾರು ಎಷ್ಟು ಘಟನೆಗಳನ್ನು ವ್ಯಕ್ತಿಗಳನ್ನು ಸದಾ ಎಕ್ಸೆಪ್ಟ್ ಮಾಡ್ತಾ ಹೋಗ್ತಾರೋ, ಹಾಗೆ ಹೇಗಿದೆಯೋ ಹಾಗೆ ಇದು ಒಂದು ಡ್ರಾಮಾದ ಘಟನೆ, ಇದೊಂದು ಸೀನ್ ಮಾತ್ರ, ಸತ್ಯ ಅಲ್ಲ ಅಂತ ಯಾರು ಅಭ್ಯಾಸ ಮಾಡಿದ್ದಾರೋ ಬಾಬಾ ಹೇಳ್ತಾರ ಅವರು ಸ್ವತಃ ಅನೇಕ ಅವರಲ್ಲಿ ಉಳಿದ ವಿಷಯ ಗುಣಗಳು, ಉಳಿದ ವಿಷಯಗಳ ಒಂದು ವಿಸ್ತಾರದ ಸತ್ಯ ಅವರಿಗೆ ಅರ್ಥ ಆಗ್ತದೆ. ಸಂತುಷ್ಟ ಸಂಗಮ್ ಪರ್ ವಿಶೇಷ ಬಾಬಾ ಕಿ ದೇನ್ ಹೇ. ಹಂಗೆ ನೋಡಿದರೆ ಇದು ಮನಸ್ಸು ಎಷ್ಟು ಒದ್ದಾಡಿ, ಎಷ್ಟು ಚಿಂತೆ, ಮಾತು ಮಾತಿನಲ್ಲಿ ಗಾಬರಿ, ಮಾತು ಮಾತಿನಲ್ಲಿ ಚಿಂತೆ, ಎಷ್ಟೊಂದು ಅನುಭವಿಸ್ತಾ ಇತ್ತು, ನರಳ್ತಾ ಇತ್ತು. ಅಂದರೆ ಬಾಬಾ ಹೇಳ್ತಾರೆ ಸಂಗಮ್ ಯುಗದಲ್ಲಿ ಸಂತುಷ್ಟ ಜೀವನ ಮಾಡುವಂತಹ ಒಂದು ಕೊಡುಗೆ ಬಾಬ್ ದಾದಾರವರಿಂದಲೇ ಸಿಕ್ಕಿದೆ. ಸಂತುಷ್ಟಾ ಕಿ ಸ್ಥಿತಿ ಪರಿಸ್ಥಿತಿಗೆ ಊಪರ್ ಸದಾ ವಿಜಯಿ ಹೇ. ಯಾರ್ದು ಸ್ಥಿತಿ ಸಂತುಷ್ಟಿದೆಯೋ ಅವ್ರ ಪರಿಸ್ಥಿತಿಯ ಮೇಲೆ ಸದಾ ವಿಜಯಿ ಆಗಿಯೇ ಆಗ್ತಾರೆ. ಯಾಕೆಂದರೆ ಅವರು ಮೊದಲೇ ಅಭ್ಯಾಸ ಮಾಡ್ತಾ ಇದ್ದಾರ, ಇದೆಲ್ಲ ನಡೀತಾ ಇರುವುದು ನಾಟಕ, ಕೇವಲ ಸಿನಿಮಾ ಮಾತ್ರ. ಇಲ್ಲಿ ಗಾಬರಿ ಆಗುವಂಥ ಮಾತು ಇಲ್ಲವೇ ಇಲ್ಲ. ಪರಿಸ್ಥಿತಿ बदलती रहती है, लेकिन संतुष्टता की शक्ति सदा प्रगति को प्राप्त करती रहती है. ಖರೆ ಖರೆ ಯಾರು ಸಂತುಷ್ಟ ಅನುಭವ ಮಾಡ್ತಿದ್ದಾರೋ ಅವ್ರಿಗೆ ಹೇಳ್ತಾರೆ ಬಾಬಾ, ಬಾಹ್ಯ ಬದಲಾವಣೆ ಬಹಳಷ್ಟು ಆಗ್ತಾ ಇರುವುದನ್ನು ನೋಡಿಯೂ ಕೂಡ ಒಳಗಡೆ ಸಂತುಷ್ಟ ಶಕ್ತಿ ಸದಾ ಪ್ರಗತಿಯನ್ನು ಪ್ರಾಪ್ತಿ ಮಾಡಿಸ್ತದೆ. कितनी भी परिस्थिति सामने आए, लेकिन संतुष्ट मणि के आगे हर माया प्रकृति एक पपेट शो माफिक दिखाई देती है. ಇದು ಬಹಳ ವಿಶೇಷ ವಿಶೇಷ ಅಂಡರ್ಲೈನ್. ಯಾರು ಸಂತುಷ್ಟಮಣಿ ಆತ್ಮ ಇದ್ದಾರೆ ಅವರ ಎದುರುಗಡೆಗೆ ಎಂಥದ್ದೇ ಪರಿಸ್ಥಿತಿ ಬರಲಿ, ಬಾಬಾ ಅದನ್ನು ವಿವರಿಸ್ತಾರೆ. ಈ ಥರದ ಪರಿಸ್ಥಿತಿ ಬಂತು ಅಂದ್ರೆ ಏನು ತಿಳ್ಕೊತಾರೆ ಸಂತುಷ್ಟಮಣಿ? ಆಟೋಮೆಟಿಕ್ ಏನು ತಿಳ್ಕೊತಾರೆ ಯಾವುದೇ ಘಟನೆಗಳನ್ನು? ಪಾಪೆಟ್ ಶೋ ಅಂತ ಹೇಳ್ತಾರೆ ಬಾಬಾ. ಏನು ಸೂತ್ರದ ಗೊಂಬೆಯ ಆಟ. ಅದರಲ್ಲಿ ನೀವೇನಿದ್ದೀರಿ? ರೋಲ್ ಏನಿದೆ? ಸೂತ್ರದ ಗೊಂಬೆ. ರೋಲ್ನ ಮನಸ್ಸು ಸೂತ್ರದ ಗೊಂಬೆ. ಆತ್ಮ ನಾನು ಈ ಆಟವನ್ನು ನೋಡುವಂತಹ ಪ್ರೇಕ್ಷಕಿದ್ದೀನಿ. ಇಸಿಲಿಯೇ ಸಂತುಷ್ಟ ಆತ್ಮ ಕಭಿ ಪರೇಶಾನ್ ನಹಿ ಹೋತಿ. ಅದಕ್ಕೆ ಸಂತುಷ್ಟ ಆತ್ಮರು ಯಾವಾಗಲೂ ತಿಳ್ಕೊತಾರ, ಇಲ್ಲಿ ಏನು ನಡೀತಾ ಇದೆ, ಘಟಿಸ್ತಾ ಇದೆ, ಇದೆಲ್ಲ ಒಂದು 3D world ಒಳಗೆ ಇದು ಒಂದು ಘಟನೆ ಮಾತ್ರ, ಇಮೇಜಸ್ಗಳಿಂದ ಕೂಡಿರುವಂಥ ಘಟನೆಗಳು ಘಟಿಸಿ ಮುಂದೆ ಹೋಗ್ತಾ ಇದ್ದಾವೆ. ಒಂದು ಸೆಕೆಂಡ್ ಇನ್ನೊಂದಿನ ಸೆಕೆಂಡಿನ ಹಾಗಿರೋದಿಲ್ಲ. ಅದಕ್ಕೆ ಯಾರು ಡ್ರಾಮಾದ ಅಭ್ಯಾಸ ಮಾಡಿದಾರೋ ಅವರು ಜರೂರ್ ಸಂತುಷ್ಟಾಗಿರ್ತಾರೆ. ಅವ್ರು ಯಾವ ವಿಷಯದಲ್ಲೂ ಯಾವ ಪರಿಸ್ಥಿತಿಯಲ್ಲೂ ಪರೇಶಾನ್ ಆಗೋದಿಲ್ಲ. ಪರಿಸ್ಥಿತಿ ಕಾ ಶೋ ಮನೋರಂಜನ್ ಅನುಭವ ಹೋತಾ ಹೇ. ಪರಿಸ್ಥಿತಿಯ ಒಂದು ಶೋ ಇದೆಯಲ್ಲ, ಅವ್ರಿಗೆ ಹೇಗೆ ಅನ್ನಿಸ್ತದ? ಹೇಗೆ 3D film ನೋಡಲಿಕ್ಕೆ 6C, 5D, 6D, 7D ಈಗ ಶೋಗಳಲ್ಲಿ ಹೋಗ್ತೀವಿ, ದುಡ್ಡು ಕೊಟ್ಟು ಒಳಗಡೆ ಫ್ಯಾಮ್ಲಿ ಸಹಿತ ಹೋಗಿರ್ತೀವಿ. ಹೋದಾಗ ಆ ಚೇರ್ ಮೇಲೆ ಕುತ್ಕೊಂಡಾಗ ಆ ಚೇರು ಕೂಡ ಅಲಗಾಡಿದಂತಾದಾಗ ಅಲ್ಲಿ ಹೆಂಗೆ ಫೀಲ್ ಆಗ್ತದ, ನಾನಾ ಅಲಗಾಡ್ತಿದ್ದೀನಿ ಅಂತ. ಚೇರ್ ಮುಂದಕ್ಕೆ ಭಾಗಿಸಿದಾಗ ಬಹುಶಃ ಎದುರುಗಡೆ ಅದಕ್ಕೆ ಕನೆಕ್ಟ್ ಆಗಿರುವಂಥ ಸೀನ್ ಇದೆ, ಆ ಸೀನ್ ಒಳಗೆ ಗಾಡಿ ಕೆಳಗಿಳೀತು ಅಂದ್ರೆ, ಅದೇ ಜೊತೆಯಲ್ಲಿ ಈ ಚೇರು ಕೆಳಗೆ ಬಿತ್ತು ಇಳೀತು ಅಂದ್ರೆ ಹಿಂಗೆ ಅನಿಸ್ತದ, ನಾ ಪಕ್ಕ ಗಾಡಿನಿಂದ ಬೀಳ್ತೀನಿ ಅಂತಂದರೆ ಗಾಡಿಯಲ್ಲಿ ಕುತ್ಕೊಂಡಿಲ್ಲ, ಕುತ್ಕೊಂಡಿದ್ದ ಚೇರ್ ಮೇಲೆ ಫೀಲ್ ಏನಾಗ್ತಾ ಇದೆ ಎದುರುಗಡೆ ಇರುವಂಥ ದೃಶ್ಯಗಳನ್ನು ನೋಡಿ ಇದು ಸ್ಕ್ರೀನ್ ಇದೆ ಅಂತ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಸಂತುಷ್ಟಮಣಿ ಆತ್ಮರಿಗೆ ಈ ಥರ ಫೀಲ್ ಆಗ್ತದಲ್ಲ, ಇದು ಒಂದು ಪಪೆಟ್ ಶೋ ಆಗಿದೆ, ಜಸ್ಟ್ ಶೋ ಮಾತ್ರ. ಇದೊಂದು ಲೈಟ್ನ ಪ್ರಕಾಶದಿಂದ ನಡೀತಾ ಇರುವಂಥ ಪಪೆಟ್ ಶೋ ಆಗಿದೆ, ಇದರಲ್ಲಿ ಯಾವುದೂ ಸತ್ಯ ಅನ್ನುವಂಥದ್ದಿಲ್ಲ ಎನ್ನುವಂತಹ ಅರಿವು ಸಂತುಷ್ಟಮಣಿ ಆತ್ಮರಿಗಾಗಿರ್ತದ. ಅಪನಿ ಸ್ಥಿತಿ ಕಿ ಸೀಟ್ ಸದಾ ಸಾಕ್ಷಿ ದೃಷ್ಟಾಕಿ ಚಾಹಿಯೆ. ಅದಕ್ಕೆ ಬಾಬಾ ಹೇಳ್ತಾರೆ, ಎಲ್ಲಿ ಕೂತ್ಕೊಳ್ರಿ, ಸಂತುಷ್ಟಮಣಿ ಆತ್ಮನ ಸೀಟ್ ಯಾವುದು? ಸಾಕ್ಷಿ ದೃಷ್ಟ. ಇಲ್ಲಿ ಏನೆಲ್ಲ ನಡೀತಾ ಇದೆ ಯಾವುದೂ ರಿಯಲ್ ಅಲ್ಲ.
ಇಲ್ಲಿ ಒಳ್ಳೆಯದು ರಿಯಲ್ ಅಲ್ಲ, ಕೆಟ್ಟದ್ದು ರಿಯಲ್ ಅಲ್ಲ, ಮಾನನೂ ರಿಯಲ್ ಅಲ್ಲ, ಅಪಮಾನವೂ ರಿಯಲ್ ಅಲ್ಲ. ಇವೆರಡು ನಾಟಕದೊಳಗಿನ ಘಟನೆಗಳು ಮಾತ್ರ. ಅದಕ್ಕೇನಂತಾರೆ ಬಾಬಾ, ತಮ್ಮ ಸ್ಥಿತಿ ಮೊಟ್ಟ ಮೊದಲು ಯಾವ ಸೀಟ್ ಮೇಲೆ ಕುತ್ಕೊಂಡಿರಬೇಕು? ಸಾಕ್ಷಿ ದೃಷ್ಟ. ಸಾಕ್ಷಿ ದೃಷ್ಟ ಸ್ಥಿತಿ ಮೇ ಸ್ಥಿತ रहने ವಾಲೆ ಯಾ ಮನೋರಂಜನ ಅನುಭವ ಕರ್ತೆ ಹೇ. ಯಾರು ನಿಜವಾಗಿಯೂ ಸಾಕ್ಷಿ ದೃಷ್ಟ ಸ್ಥಿತಿ ಮೇಲೆ ಸ್ಥಿತಾಗಿದ್ದಾರೋ, ಶಾರೀರಿಕ ತೊಂದರೆನೇ ಬರಲಿ ಅಥವಾ ಅವ್ರು ಮಾಡ್ತಾ ಇರುವಂಥ ಕಾರ್ಯದಲ್ಲಿ ಎಷ್ಟೇ ವಿಘ್ನ ಬರಲಿ, ಬಾಬಾ ಹೇಳ್ತಾರೆ ಅವರು ಸಾಕ್ಷಿ ದೃಷ್ಟಾ ಸ್ಥಿತಿಯಲ್ಲಿದ್ದುಕೊಂಡು ಆಟವನ್ನು ಮನರಂಜನೆ ಹಾಗೆ ನೋಡ್ತಾರೆ ಹೊರತಾಗಿ ಅವರು ಆಟಕ್ಕೆ ಪ್ರಭಾವಿತ. ಒಳ್ಳೆಯದಾದಾಗ ಒಳ್ಳೆಯದಾಯಿತು ಅಂತ ಅದರಲ್ಲಿ ಮುಳುಗೋದಾಗಲಿ ಅಥವಾ ಕೆಟ್ಟದ್ದು ಯಾಕಾಯಿತು ಅಂತನೂ ಆ ರೀತಿ ಅವರು ವಿಚಾರ ಮಾಡೋದಿಲ್ಲ. दृश्य कितना भी बदलता है, लेकिन साक्षी दृष्टा की सीट पर स्थित रहने वाली संतुष्ट आत्मा साक्षी हो हर परिस्थिति को स्वस्थिति से बदल देती है। ಅಂಡರ್ಲೈನ್. ಯಾರು ದೃಷ್ಟಿ ಎಷ್ಟೇ ಬದಲಾಗಲಿ, ಬಾಬಾ ಹೇಳ್ತಾರ ಹೊರಗಡೆ ಎಷ್ಟೇ ಬದಲಾಗಲಿ, ಆದರೆ ನಾ ಆತ್ಮ ಒಳಗಡೆ ಸ್ಥಿರ ಇದ್ದೀನಿ. ಸ್ಥಿರ ಇದ್ರೂ ಕೂಡ ನಾನೇ ಅಲಗಾಡ್ತೀನಂತ ಯಾಕೆ ಅನ್ನಿಸ್ತದ? ಬಿದ್ದಂಗೆ, ಜೋಲಿ ಹೋದಂಗೆ, ಚಕ್ರ ಬಂದಂಗೆ ಯಾಕೆ ಅನ್ನಿಸ್ತದಂತಂದ್ರೆ ಅಷ್ಟು ಬದಲಾಗುವ ದೇಹವೇ ನಾನು ಎನ್ನುವಂತಹ ಇಂಟ್ರೆಸ್ಟ್ ಇದೆ. ಅದಕ್ಕಾಗಿ ಬಾಬಾ ಹೇಳ್ತಾರ ಏನಂತ, ಸಾಕ್ಷಿ ದೃಷ್ಟ ಸೀಟ್ ಮೇಲೆ ಸ್ಥಿತಾಗಿ ಸಂತುಷ್ಟ ಆತ್ಮ ಆಗಿ ಸಾಕ್ಷಿಯಾಗಿ ನೋಡ್ರಿ. ಪ್ರತಿಯೊಂದು ಪರಿಸ್ಥಿತಿ ಏನನ್ನಿಸ್ತದ, ಬದಲಾದ್ರೂ ಕೂಡ ಬದಲಾವಣೆ ನನ್ನ ಮೇಲಾಗಲ್ಲ. ಯಾಕಂದರೆ ನನಗೆ ಸತ್ಯ ಗೊತ್ತಿದೆ, ನಾ ಬದಲಾಗೋದಿಲ್ಲ, ನಾ ಸ್ಥಿರ ಇದ್ದೀನಿ, ನಾನು ಅವಿನಾಶಿ ಇದ್ದೀನಿ ಮತ್ತು ಸ್ಥಿರ ಇದ್ದೀನಿ. ನಾನು ಮೂಮೆಂಟ್ನಲ್ಲಿ ಬರೋದಿಲ್ಲ. ಮೂಮೆಂಟ್ನಲ್ಲಿ ಬರೋದು ಈ ಒಂದು ಪಾತ್ರ ಮತ್ತು ಈ ಜಗತ್ತಿನ ಘಟನೆಗಳು. ಅದಕ್ಕೆ ಬಾಬಾ ಹೇಳ್ತಾರೆ, ಈಗ ನೋಡ್ಕೊಡ್ರಿ, ಹರೇಕ್ ಅಪ್ನೆ ಕೋ ಚೆಕ್ ಕರೆ ಕಿ ಮೇ ಸದಾ ಸಂತುಷ್ಟ ಹೂಂ. ಎಲ್ಲರೂ ತಮಗೆ ತಾವು ಚೆಕ್ ಮಾಡ್ಕೊಡ್ರಿ, ಅರ್ಥಾತ್ ಮನಸ್ಸನ್ನು ನೋಡ್ಕೊಡ್ರಿ, ಈ ಮನಸ್ಸು ಸಂತುಷ್ಟ ಇದೆಯಾ, ಎಷ್ಟು ಸಂತುಷ್ಟ? ಬಾಬಾ ಹೇಳ್ತಾರ, ಬಾಬಾ ಸಮಾನ್ ಸಂತುಷ್ಟ ಇದೆಯಾ, ಚೆಕ್ ಮಾಡ್ಕೊಡ್ರಿ. बाप दादा हमेशा हर शक्ति के लिए, खुशी के लिए, डबल लाइट बन उड़ने के लिए यही बच्चों को कहते कि सदा शब्द याद रहे। ಸದಾ ಖುಷಿ, ಸದಾ ಸಂತುಷ್ಟತೆ, ಸದಾ ಸದಾ ಎನ್ನುವ ಶಬ್ದವನ್ನು ಸ್ಮೃತಿಯಲ್ಲಿಟ್ಕೊಡ್ರಿ ಅಂತಾರೆ ಬಾಬಾ. ಮುರಳಿಯ ವರದಾನ್ कंबाइंड स्वरूप की स्मृति और पोजीशन के नशे द्वारा कल्प कल्प के अधिकारी ಭವ. ಕಂಬೈನ್ಡ್ ಸ್ವರೂಪದ ಸ್ಮೃತಿಯ ಮೂಲಕ, ಪೊಸಿಷನ್ನ ನಶೆಯ ಮೂಲಕ ಹೆಜ್ಜೆ ಹೆಜ್ಜೆಗೂ ಅಧಿಕಾರಿ ಭವ. ಅಂದರೆ ಬಾಬಾ ಹೇಳ್ತಾರೆ, ಕಂಬೈನ್ಡ್ ಸ್ವರೂಪ, ನಾನು ಬಾಬನ್ ಬಿಟ್ಟು ಬೇರೆ ಇಲ್ಲ, ಬಾಬನ್ ಬಿಟ್ಟು ನಾ ಆತ್ಮ ಬೇರೆ ಇಲ್ಲ. ಈ ಸ್ಮೃತಿ ಮತ್ತು ನಿಮ್ಮ ಹೈಯರ್ ಪೊಸಿಷನ್, ಹೈಯರ್ ಪೊಸಿಷನ್ ಯಾವುದು? Highest consciousness.
ಚೇತನಾದ ಹೈಯೆಸ್ಟ್ ಸ್ತರದೊಳಗೆ, ಬಾಪ್ ಸಮಾನ್ ಸ್ಥಿತಿಯೊಳಗೆ ಯಾವಾಗ ಸ್ಥಿತಿ ಇರ್ತೀರಿ, ಇದು ಹೈಯೆಸ್ಟ್ ಪೊಸಿಷನ್. ಈ ನಶೆಯ ಮೂಲಕ ಕಲ್ಪ ಕಲ್ಪದ ಅಧಿಕಾರಿ ಇದ್ದೀನಿ, ಇದಕ್ಕೆ ನಾ ಅಧಿಕಾರಿ ಇದ್ದೀನಿ ಅನ್ನುವಂಥ ಅನುಭವವನ್ನು ಮಾಡ್ರಿ. ಮೇ ಔರ್ ಮೇರಾ ಬಾಬಾ is Smriti May combined ರಹೋ. ನಾನು ಮತ್ತು ಬಾಬಾ, ನಾನು ಮತ್ತು ಬಾಬಾ ಇಬ್ಬರು ಕಂಬೈನ್ಡ್ ಅನ್ನುವ ಸ್ಮೃತಿ ನೆನಪಿರಲಿ. ये ಶ್ರೇಷ್ಠ ಪೊಸಿಷನ್ ಹೇ, ಇದು ಹೈಯೆಸ್ಟ್ ಚೇತನಾದ ಅತಿ ಶ್ರೇಷ್ಠ ಸ್ತರ, ಬಾಪ್ ಸಮಾನ್ ಸ್ಥಿತಿ. ಇದೇ ಪೊಸಿಷನ್ನೊಳಗೆರೆ ಸದಾ ಸ್ಮೃತಿ ರಹೇ ಮೇ ರಹೇ ಕಿ ಹಮ್ ಆಜ್ ಬ್ರಾಹ್ಮಣ್ ಹೇ ಕಲ್ ದೇವತಾ ಬನೆಂಗೆ. ಸದಾ ಈ ನೆನಪಿರಬೇಕು, ನಾ ಆತ್ಮ, ನಾ ಆತ್ಮ, ಸದಾ ಆತ್ಮ ಇದ್ದೀನಿ. ಆದರೆ ನಾ ಆತ್ಮನ ಈ ಮನಸ್ಸು ಇವತ್ತು ಕಲಿಯುಗಿ ಮನುಷ್ಯನ್ ತಿಳ್ಕೊಂಡಿದೆ, ನಾಳೆ ಸತಯುಗಿ ದೇವತಾದ ರೋಲ್ ಪ್ಲೇ ಮಾಡ್ತದ. ಹಮ್ ಸೋ ಸೋ ಹಮ್ ಕಾ ಮಂತ್ರ ಸದಾ ಯಾದ್ ರಹೇ ತೋ ಇಸ್ ನಶೆ ಔರ್ ಖುಷಿ ಮೇ ಪುರಾನಿ ದುನಿಯಾ ಸಹಜ ಭೂಲ್ ಜಾಯೇಗೆ. ನಾನೇ ಆ ದೇವಾತ್ಮ ಆಗಿದ್ದೆ, ಈಗ ನಾನೇ ಮನುಷ್ಯ ಪಾರ್ಟ್ ಪ್ಲೇ ಮಾಡ್ತಾ ಇದ್ದೀನಿ. ಅರ್ಥಾತ್ ಈ ಮನುಷ್ಯ ಪಾರ್ಟ್ನ ನಂತರ ಮತ್ತೆ ದೇವತಾ ಪಾರ್ಟ್ ಶುರು ಆಗ್ತದ, ಮತ್ತು ಮನುಷ್ಯ ಪಾರ್ಟ್ ಶುರು ಆಗ್ತದ. ಬಾಬಾ ಹೇಳ್ತಾರ, ಇದು ನೀವು ಈಗನೇ ತಿಳ್ಕೊಂಡಿರಿ, ಈ ಮಾತನ್ನು ಎಂದಿಗೂ ಮರಿಬೇಡ್ರಿ. ಸದಾ ಯಹಿ ಖುಮಾರಿ ರಹೇಗಿ ಕಿ ಹಮ್ ಹಿ ಕಲ್ಪ ಕಲ್ಪ ಕೆ ಅಧಿಕಾರಿ ಆತ್ಮ ಹೇ. ಸದಾ ಬಾಬಾ ಹೇಳ್ತಾರೆ, ನಾವೇ ಆ ನಶೆ ಉಳ್ಳಂಥ ಆತ್ಮರು, ಕಲ್ಪ ಕಲ್ಪವು ನಾವ ಅಧಿಕಾರಿ ಆಗ್ತೀವಿ. ಯಾವುದಕ್ಕೆ ಅಧಿಕಾರಿ? ಪರಮಾತ್ಮನ ಸಮಾನ ಸ್ಥಿತಿ ಅನುಭವ ಮಾಡಲಿಕ್ಕೆ, ಪರಮಾತ್ಮನ ಜೊತೆ ಕಂಬೈನ್ಡ್ ಆಗಿರುವಂಥ ಅನುಭವ ಮಾಡಲಿಕ್ಕೆ ಅದಕ್ಕೆ ನಾವ ಪಾತ್ರಿದ್ದೀವಿ, ನಾವೇ ಅಧಿಕಾರಿ ಆಗ್ತೀವಿ ಅಂತ. ಸ್ಲೋಗನ್, स्वयं का स्वयं ही टीचर बनो तो सर्व कमजोरियां ಸ್ವತಃ ಸಮಾಪ್ತ ಹೋ ಜಾಯೆಂಗೆ. ಸ್ವಯಂ ತಾವು ಸ್ವಯಂಗೆ ಟೀಚರ್ ಆದಾಗ ಸರ್ವ ಕಮ್ಜೋರಿಗಳು ಸದಾ ಕಾಲಕ್ಕಾಗಿ ಸಮಾಪ್ತಿ ಆಗ್ತವೆ. ಅವ್ಯಕ್ತ ಇಶಾರ, इस अव्यक्ति मास में बंधन मुक्त रहकर जीवन मुक्त स्थिति का अनुभव करो. ಈ ಅವ್ಯಕ್ತ ಮಾಸದಲ್ಲಿ ಬಂಧನ ಮುಕ್ತರಾಗಿ ಜೀವನ್ಮುಕ್ತ ಸ್ಥಿತಿಯ ಅನುಭವವನ್ನು ಮಾಡ್ರಿ. वैसे ಬಂಧನ ಕಿಸಿ ಕೋ ಭಿ ಅಚ್ಚಾ ನಹೀ ಲಗ್ತಾ. ಬಂಧಿಸ್ಕೊಳ್ಳೋದು, ಯಾರಿಗಾರ ಕೈ ಕೊಟ್ಟು ಕಟ್ರಿ ಅಂತ ಅನ್ನೋದು ಯಾರಿಗೂ ಪಸಂದ್ ಆಗೋದಿಲ್ಲ. ಲೇಕಿನ್ ಜಬ್ ಪರ್ವಶ ಹೋ ಜಾತೆ ಹೋ ತೋ ಬಂದ್ ಜಾತೆ ಹೋ. ಪರ್ವಶ ಅರ್ಥಾತ್ ಆತ್ಮದ ಸತ್ಯ ಮರೆತು ದೇಹ ಮನುಷ್ಯ ಆಗಿರುವ, ಸ್ತ್ರೀ ಆಗಿರುವ, ಪುರುಷ ಆಗಿರುವಂಥ ವಿಷಯವನ್ನು ಸತ್ಯ ಅಂತ ತಿಳ್ಕೊತೀನಿ. ಯಾವಾಗಿಲ್ಲಿ ನಡೆಯುವ ಪ್ರತಿ ಘಟನೆಗಳನ್ನು ಖರೇನೆ ಆಯ್ತಲ್ಲ, ಹಿಂಗಾಯ್ತಲ್ಲ ಅಂತ ಅನ್ಕೋತೀನಿ. ಅಷ್ಟು ಬಾಬಾ ಹೇಳ್ತಾರೆ, ಏನಾಗ್ತದ? ಬಂಧನದೊಳಗೆ ಬಂಧಿಸ್ಕೊಂಡ್ಬಿಡ್ತೀರಿ, ಯಾಕಂದ್ರೆ ನೀವು ಮೂಲ ರೂಪದಲ್ಲಿ ಸ್ವತಂತ್ರ ಇದ್ದೀರಿ ಅಂತಾರೆ ಬಾಬಾ. ಹೋತೋ ಚೆಕ್ ಕರೋ ಕಿ ಪರ್ವಶ ಆತ್ಮ ಹೇ ಯಾ ಸ್ವತಂತ್ರ. ನೀವು ನೀವೇ ಚೆಕ್ ಮಾಡ್ಕೊಡ್ರಿ, ನಾ ಪರ್ವಶ ಇದೀನೋ ಸ್ವತಂತ್ರ ಇದೀನೋ. ಜೀವನ್ ಮುಕ್ತಿ ಕಾ ಮಜಾ ತೋ ಅಭಿ ಹೇ ನಾ, ಅಂಡರ್ಲೈನ್.
ಎಲ್ಲ ಗೊತ್ತಿದೆ. ಸತ್ಯುಗ ಅಂದ್ರೆ ಏನು ಗೊತ್ತು, ಸಂಗಮನೂ ಗೊತ್ತು, ಕಲಿಯುಗನೂ ಗೊತ್ತು. ಖರೆ ಖರೆ ಜೀವನ್ಮುಕ್ತಿ ಅನುಭವ ಅದ್ರ ಮಜಾ ಈ ಟೈಮ್ನಾಗದ. ಯಾಕೆಂದರೆ ಪರಂಧಾಮದಲ್ಲಂತೂ ಏಕ್ದಮ್ ಆತ್ಮ ಸ್ಟಿಲ್ನೆಸ್, ಬಿಲ್ಕುಲ್ ಸೈಲೆನ್ಸ್ ಇದೆ, ಮೈಂಡ್ ಆ್ಯಕ್ಟಿವೇಟನೇ ಆಗೋದಿಲ್ಲ. ಯಾವತ್ತು ಸತ್ಯುಗದಲ್ಲಿ ಬಂದೀವಿ, ಮೈಂಡ್ ಆ್ಯಕ್ಟಿವೇಟ್ ಆಗಿದೆ, ಆದರೆ ಮೈಂಡ್ ಬಿಲ್ಕುಲ್ ಸತೋ ಪ್ರಧಾನ್ ಇದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಸಂಗಮ ಯುಗದಲ್ಲಿ ಮನಸ್ಸು ಆ್ಯಕ್ಟಿವ್ ಇದೆ, ಆದ್ರೆ ದೃಶ್ಯಗಳು ಕಲಿಯುಗದ ನಡೀತಾ ಇದೆ. ಈ ಮನಸ್ಸಿನ ಮೂಲಕ ಪಾರ್ಟ್ ಕಲಿಯುಗದ ನಡೀತಾ ಇದೆ. ಇಷ್ಟು ದರ್ದನಾಕ್ ಇಂತಹ ಕಲಿಯುಗಿ ಸೀನ್ಗಳನ್ನು ನೋಡಿಯೂ ಕೂಡ ಅದರ ಪ್ರಭಾವದಿಂದ ಮುಕ್ತಾಗಿರೋದಿದೆಯಲ್ಲ, ಇದು ಜೀವನ್ ಮುಕ್ತಿ. ಈ ಜೀವನ್ ಮುಕ್ತಿಯ ಮಜಾ ಇದೇ ಸಮಯದಲ್ಲಿದೆ ಅಂತಾರೆ ಬಾಬಾ. तो भविष्य में जीवन मुक्त जीवन बंध का ಕಾಂಟ್ರಾಸ್ಟ್ नहीं होगा. ನೋಡಿ, ಸತ್ಯುಗದಲ್ಲಿ ಜೀವನ್ ಮುಕ್ತ ಸ್ಥಿತಿಯಲ್ಲಿ ಇರ್ತೀವಿ, ಸುಖಿ ಇರ್ತೀವಿ. ಸುಖಿ ಯಾಕಿದ್ದೀವಿ, ಇದಕ್ಕೆ ಸುಖ ಅಂತಾರೇನು ಅನ್ನೋದು ನಾಲೆಜ್ ಸತ್ಯುಗದಾಗಿರೋದಿಲ್ಲ. ಯಾಕೆ ಅಲ್ಲಿ ಜೀವನ್ ಬಂಧನನೇ ಇಲ್ಲ. ಅರೆ ಇದು ಕಷ್ಟ, ಇದು ಸುಖ, ಇದು ದುಃಖ, ಇದು ಸುಖ, ಹಿಂಗೆ ಮಾತೇ ಇಲ್ಲ ಸತ್ಯುಗದಲ್ಲಿ. ಆದರೆ ಈ ದುಃಖ ಇಲ್ಲಿದೆ, ಸುಖನೂ ಇದೆ. ಆದರೆ ದುಃಖದಲ್ಲೂ ಸುಖದ ಒಂದು ದೃಶ್ಯದ ಘಟನೆಯ ಅನುಭವ ಮಾಡ್ತೀನಂತಂದ್ರೆ ಇದು ಮಜಾ ಅಂತಾರೆ ಬಾಬಾ. इस समय के जीवन मुक्त का अनुभव श्रेष्ठ है. जीवन में है लेकिन मुक्त है, ಬಂಧನ್ ಮೇ ನಹಿ. ಈ ಸಮಯ ಜೀವನದಲ್ಲಿದ್ದರೂ ಬಂಧನದಲ್ಲಿಲ್ಲ, ಜೀವನ್ ಮುಕ್ತ. ಇದಕ್ಕಂತಾರ ಶ್ರೇಷ್ಠ ಸ್ಥಿತಿ, ಶ್ರೇಷ್ಠ ಅವಸ್ಥಾ. ಓಂ ಶಾಂತಿ. ಇಂದಿನ ಮುರಳಿ ಬಾಬಾ ವಿಶೇಷವಾಗಿ ಸಂತುಷ್ಟತೆ ಪ್ರತಿಯಾಗಿ ನುಡಿಸಿದ್ದಾರೆ. ಏನು ಆರಾಮ್ ತಪ್ಪುದಿದೆಯಾ, ಅದನ್ನು ಸ್ವೀಕಾರ ಮಾಡು. ಯಾಕೆಂದರೆ ಆರಾಮ್ ತಪ್ತಾ ಇಲ್ಲ, ಶರೀರದಲ್ಲಿ ಪೇನ್ ಬರ್ತಾ ಇಲ್ಲ, ಚೇಂಜ್ ಆಗ್ತಾ ಇದೆ. ಯಾಕಂದರೆ ನಾವು ಆತ್ಮ ಚೇಂಜ್ಲೆಸ್, ಚೇಂಜ್ಲೆಸ್ ಆತ್ಮ ಚೇಂಜ್ ಫೀಲ್ ಮಾಡಕ್ಕೆ ಬಂದೆ. ಸುಖ ಅಂದರೆ ಏನು, ದುಃಖ ಅಂದರೆ ಏನಂತ ಅನುಭವ ಮಾಡಲಿಕ್ಕೆ ಈ ನಾಟಕದಲ್ಲಿ ಬಂದೀನಿ. ಅದಕ್ಕೆ ಶರೀರಕ್ಕೆ ರೋಗ ಆಗಿದೆ, ಸಂಬಂಧದಲ್ಲಿ ಏರುಪೇರಾಗಿದೆ ಅಂತಂದರೆ ಇದು ಕೇವಲ ಬಾಬಾ ಹೇಳ್ತಾರ ಘಟನೆ ಮಾತ್ರ, ಅಥವಾ ನಿನ್ನ ಆತ್ಮ ಜಾಗೃತಿ ಮಾಡಿಸ್ಲಿಕ್ಕೆ ಬಂದಿರುವಂಥವು. ಅದಕ್ಕಾಗಿ ನೀನು ಸದಾ ನಿನ್ನ ಸಂತುಷ್ಟತೆಯನ್ನು ಅನುಭವ ಮಾಡು ಮತ್ತು ಇನ್ನೊಬ್ಬರಿಗೂ ಮಾಡಿಸಿ ಅಂತ. ಓಂ ಶಾಂತಿ. ಅನುಭವ ಮಾಡಿರಿ ತಮ್ಮನ್ನು ನಿರಾಕಾರ ಸಂತುಷ್ಟಮಣಿ ಆತ್ಮ ಆಗಿರುವ ಮೂಲ ಸತ್ಯವನ್ನು.
ನಾನು ಆತ್ಮ ಈ ದೇಹದಿಂದ ಪರೆಯಾಗಿದ್ದೇನೆ. ದೇಹ, ಈ ದೇಹದ ಮನಸ್ಸು ಸದಾ ಕೊರತೆಯ ಫೀಲ್ ಮಾಡ್ತಾ ಇರ್ತದೆ. ಬೇಕು ಬೇಕೆಂಬ ಹಪ್ಯಾಪಿಯಲ್ಲೇ ಹಿಂದೆ ಬೀಳ್ತಿದೆ. ನಾನು ಲೋಭಿಯಾದ ಮನಸ್ಸನ್ನೂ ಸಾಕ್ಷಿಯಾಗಿ ನೋಡ್ತಾ ಇದ್ದೀನಿ. ಭಗವಂತನಿಗೆ ಅರ್ಪಿತ ಆಗಿರುವ ಶುದ್ಧ ಮನಸ್ಸನ್ನು ಕೂಡ ನಾ ಕೇವಲ ಸಾಕ್ಷಿಯಾಗಿ, ಸಾಕ್ಷಿ ದೃಷ್ಟ ಸ್ಥಿತಿಯಲ್ಲಿ ಸ್ಥಿತಾಗಿ ನೋಡ್ತಾ ಇದ್ದೀನಿ. ಯಾಕೆಂದರೆ ನನಗೆ ತಿಳಿದಿದೆ, ಗೊತ್ತಾಗಿದೆ, ಇದೆಲ್ಲವೂ ನಾಟಕ. ಈ ಎಲ್ಲ ಬದಲಾವಣೆಗಳು ನಾಟಕದ ಒಳಗೆ ನಡೀತಾ ಇದ್ದಾವೆ. ನಾನು ನಾಟಕದಿಂದ ಪರೆ ಅರ್ಥಾತ್ ಸ್ಥಿರವಾಗಿದ್ದೇನೆ. ಇದೇ ನನ್ನ ಮೂಲ ಸೈಲೆನ್ಸ್, ಶಾಂತಿಯಾಗಿದೆ. ಓಂ ಶಾಂತಿ.